ಒಂದು ಕಾಡಿನಲ್ಲಿ ಕೋತಿಗಳ ಹಿಂಡಿತ್ತು. ಅವು ಮರದಲ್ಲಿ ಬಿಡುತ್ತಿದ್ದ ಹಣ್ಣುಗಳನ್ನು ತಿಂದು ನೆಮ್ಮದಿಯಿಂದ ಜೀವನ ನಡೆಸುತ್ತಿದ್ದವು. ಆ ಕಾಡಿಗೆ ಮನುಷ್ಯರು ಬರುತ್ತಿದ್ದಾರೆಂದು ಗೂಢಚಾರಿಗಳ ಮೂಲಕ ಕೋತಿಗಳ ನಾಯಕನಿಗೆ ತಿಳಿದು, ಮಿತ್ರರೇ, ಈ ಕಾಡಿನಲ್ಲಿ ಸಿಹಿಯಾದ ಮಾವಿನ ಹಣ್ಣು ಬಿಡುವ ಮಾವಿನ ಮರವಿದೆ ಎಂದು ಮನುಷ್ಯರಿಗೆ ತಿಳಿದರೆ ಅವರು ಇಲ್ಲಿಗೆ ಮುತ್ತಿಗೆ ಹಾಕದೆ ಇರುವವರಲ್ಲ. ಆದ್ದರಿಂದ ಒಂದೂ ಮಾವಿನ ಹಣ್ಣು ನದಿಗೆ ಬೀಳದಂತೆ ಎಚ್ಚರ ವಹಿಸಿ ಎಂದು ಹೇಳಿತು. ಕೋತಿಗಳು ಹಾಗೆಯೇ ಮಾಡಿದವು. ಆದರೆ ಎಷ್ಟೇ ಎಚ್ಚರದಿಂದ ಇದ್ದರೂ ಹೇಗೋ ಒಂದು ರಸಭರಿತ ಮಾವಿನ ಹಣ್ಣು ನದಿಯೊಳಗೆ ಬಿದ್ದು ಬಿಟ್ಟಿತು. ಆ ದಿನ ನದಿಯಲ್ಲಿ ಮೀನು ಹಿಡಿಯಲೆಂದು ಬಂದ ಒಬ್ಬ ಬೆಸ್ತ ಮೀನುಗಳನ್ನು ಹಿಡಿಯುವಾಗ ಆ ಬಲೆಯೊಳಗೆ ಮಾವಿನ ಹಣ್ಣು ಸೇರಿಕೊಂಡಿತು. ಮನೆಗೆ ಹೋಗಿ ಬಲೆಯನ್ನು ಬಿಚ್ಚಿದಾಗ ಆ ಅಪರೂಪದ ಮಾವಿನ ಹಣ್ಣು ಸಿಕ್ಕಿತು. ಅದನ್ನವನು ರಾಜನಿಗೆ ನೀಡಲು ಅರಮನೆಗೆ ಹೋದ. ಅರಮನೆಯಲ್ಲಿ ಬೆಸ್ತ ನೀಡಿದ ಮಾವಿನ ರುಚಿ ಪರೀಕ್ಷಿಸಿದನು. ಸಿಹಿ ಮತ್ತು ಸ್ವಾದಿಷ್ಟವಾಗಿತ್ತು. ಬೆಸ್ತನ ನೆರವಿನಿಂದ ಆ ರುಚಿಯಾದ ಮಾವಿನ ಹಣ್ಣು ಬಿಡುತ್ತಿದ್ದ ಮರವನ್ನ ಹುಡುಕಿಕೊಂಡು ಕಾಡನ್ನು ಪ್ರವೇಶಿಸಿದ. ಕೋತಿಗಳು ಮರದ ಮೇಲೆ ಕುಳಿತಿದ್ದವು. ರಾಜ, ಎಲ್ಲಾ ಕೋತಿಗಳನ್ನು ಕೊಂದುಬಿಡಿ. ನಾಳೆ ಮಾವಿನ ಹಣ್ಣುಗಳ ಜೊತೆ ಕೋತಿ ಮಾಂಸವನ್ನು ತಿನ್ನೋಣ ಎಂದು ಆಜ್ಞಾಪಿಸಿದ. ಎಲ್ಲಾ ಕೋತಿಗಳಿಗೂ ದಿಗಿಲುಗೊಂಡವು. ಆದರೆ ಹಿಂಡಿನ ನಾಯಕ ಒಂದು ಉಪಾಯ ಹೂಡಿತು. ದೊಡ್ಡ ಬಳ್ಳಿಯನ್ನು ಮರವೊಂದಕ್ಕೆ ಕಟ್ಟಿ ನದಿಯ ಆಚೆ ದಡದ ಮರವೊಂದಕ್ಕೆ ಬಳ್ಳಿಯ ಇನ್ನೊಂದು ತುದಿ ಸಿಕ್ಕಿಕೊಳ್ಳುವಂತೆ ಮಾಡಿತು. ತನ್ನೆಲ್ಲಾ ಮಿತ್ರರಿಗೆ ಬಳ್ಳಿಯ ಸಹಾಯದಿಂದ ನದಿಯ ಆಚೆ ದಡದ ಮರವನ್ನು ಸೇರಿ ಪ್ರಾಣವನ್ನು ಉಳಿಸಿಕೊಳ್ಳಿ ಎಂದು ಹೇಳಿತು. ಕೋತಿಗಳು ಕೆಟ್ಟೆವೋ ಬಿಟ್ಟೆವೋ ಎಂದು ಬಳ್ಳಿಯ ಸಹಾಯದಿಂದ ಬಹುಬೇಗ ಆಚೆ ದಡವನ್ನು ತಲುಪಿ ಕಷ್ಟದಿಂದ ಪಾರಾದವು. ಆದರೆ ನಾಯಕ ಕೋತಿ ದಡ ತಲುಪುವಷ್ಟರಲ್ಲಿ ಬಳ್ಳಿ ಕತ್ತರಿಸಿ ದೊಪ್ಪೆಂದು ಕೆಳಗೆ ಬಿತ್ತು. ಕೋತಿಗಳ ಸಾಹಸವನ್ನು ನೋಡುತ್ತದ್ದ ಮಹಾರಾಜ ನಾಯಕ ಕೋತಿಯು ಬಿದ್ದ ಸ್ಥಳಕ್ಕೆ ಬಂದನು. ನಾಯಕ ಕೋತಿ ಕೆಳಗೆ ಬಿದ್ದ ರಭಸಕ್ಕೆ ಅದಕ್ಕೆ ಭಾರೀ ಏಟು ಬಿದ್ದಿತು. ಮಹಾರಾಜನು ಅದರ ತಲೆ ಸವರಿ, ಎಲೈ ಕೋತಿಯೇ, ನಿನೆಷ್ಟು ಉದಾರ ಹೃದಯವಂತ. ನಿನ್ನ ಪ್ರಾಣವನ್ನು ಲೆಕ್ಕಿಸದೆ ನಿನ್ನವರಿಗಾಗಿ ದುಡಿದೆ. ನಾನು ನಿನಗೆ ಔಷಧಿ ನೀಡಿ ಗುಣಪಡಿಸುತ್ತೇನೆ ಎಂದನು. ಆಗ ಕೋತಿ, ಮಹಾರಾಜ, ನಾನು ಸಾಯುವ ಹಂತ ತಲುಪಿದ್ದೇನೆ. ನನಗೆಷ್ಟೇ ನೋವಾದರೂ ಚಿಂತೆ ಇಲ್ಲ. ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೇನೆ. ನಮಗೆಷ್ಟೇ ಕಷ್ಟ ಬರಲಿ ನಮ್ಮನ್ನು ನಂಬಿದವರನ್ನು ನಾವು ಉಳಿಸಲು ಹೋರಾಡಬೇಕು. ದಾರಿ ಕಷ್ಟವಾದರೂ ಸರಿ ನನ್ನ ಕೆಲಸದಲ್ಲಿ ಯಶಸ್ವಿಯಾದೆನಲ್ಲ ಅಷ್ಟೇ ಸಾಕು ಎಂದಿತು. ನಾಯಕನ ಸ್ಥಿತಿ ಕಂಡು ನಿಜಕ್ಕೂ ರಾಜನಿಗೆ ಕನಿಕರವೆನಿಸಿ ತನ್ನ ನಿರ್ಧಾರದಿಂದ ಹಿಂದ ಸರಿದ. ಕೋತಿ ತಾನು ಮಾಡಿದ ಕೆಲಸಕ್ಕೆ ಪ್ರತಿಫಲ ದೊರೆಯಿತಲ್ಲ ಎಂದು ಸಂತೋಷದಿಂದ ಪ್ರಾಣ ಬಿಟ್ಟಿತು.